ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕದಬಹಳ್ಳಿ ಟೋಲ್ ಪ್ಲಾಜಾದಲ್ಲಿ ಕೆಲಸ ಮಾಡುತ್ತಿದ್ದ ಸ್ಥಳೀಯ ಕನ್ನಡಿಗ ಸಿಬ್ಬಂದಿಗಳಿಗೆ ಹಿಂದಿ ಮಾತನಾಡುವ ಮೇಲಧಿಕಾರಿಯಾದ ಫ್ರಾನ್ಸಿಸ್ ಸೋಮಶೇಖರ್ ಅವರಿಂದ ದೈಹಿಕ ಮತ್ತು ಮಾನಸಿಕ ಕಿರುಕುಳ ನೀಡಲಾಗುತ್ತಿತ್ತು. ಕ್ಷುಲ್ಲಕ ಕಾರಣಗಳನ್ನು ನೆಪವೊಡ್ಡಿ ಕನ್ನಡಿಗ ಸಿಬ್ಬಂದಿಗಳಿಗೆ ಕಿವಿ ಹಿಡಿದು ನಿಲ್ಲಿಸುವುದು. ಈ ಕಿರುಕುಳದ ದೃಶ್ಯಗಳು ಟೋಲ್ ಕಚೇರಿಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಅವು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ವಿವಿಧ ಕನ್ನಡಪರ ಸಂಘಟನೆಗಳು ಆಕ್ರೋಶಗೊಂಡು ಟೋಲ್ ಪ್ಲಾಜಾಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದರು. ಪ್ರತಿಭಟನಾ ನಿರತ ಕಾರ್ಯಕರ್ತರು ಕಿರುಕುಳ ನೀಡುತ್ತಿದ್ದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಕೊನೆಗೆ ಸ್ಥಳೀಯ ಸಿಬ್ಬಂದಿಗಳಿಗೆ ದೌರ್ಜನ್ಯ ಎಸಗುತ್ತಿದ್ದ ಇಬ್ಬರು ಅಧಿಕಾರಿಗಳ ವಿರುದ್ಧ ಎನ್ಎಚ್ಐಎಗೆ ದೂರು ನೀಡಲಾಗಿದ್ದು, ಇದು ಬಿಂಡಿಗನವಿಲೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಕೇವಲ ಮಾತಾಡ್ಬೇಡ್ರಪ್ಪ, ಇದೊಂದು ಹೇಳಲೇಬೇಕು. ಯಾಕಂದ್ರೆ ಲೌಡ್ ಸ್ಪೀಕರ್ ರೈತರಾದ್ರೆ ಯಾಕೆ ಬಿಡ್ಬೇಕು? ದುಡ್ಡು ಕೊಟ್ಬಿಡು ಕೇಳ್ರಿ. ಅನ್ನ ಏನು ಹೊಟ್ಟೆ ಕಸ ತಿಂತಾರ ಇವರು?
ಮಾತಾಡಿ ಸರ್, ದಯವಿಟ್ಟು ಸೀರಿಯಸ್ ಮಾಡಬೇಡಿ, ದಯವಿಟ್ಟು ರಿಕ್ವೆಸ್ಟ್ ಇದೆ.
ಸರ್, ನಿಮ್ಮ ಮೇಲೆ ನಂಬಿಕೆ ಇದೆ, ಇದನ್ನ ಮುಂದೂಡಕ್ ಬಿಡ್ಬೇಡಿ. ನಾವು ಬತ್ತಂದ್ರೆ ನೆಕ್ಸ್ಟ್ ಆಫೀಸಿಗೆ ಬರಲ್ಲ ಸರ್, ಟೋಲಿಗೆ ಮುತ್ತಿಗೆ ಹಾಕ್ತಿವಿ.
ಅದಕ್ಕೆ ದೇವರಣ್ಣ, ನಾವ್ ಯಾಕೆಂದ್ರೆ ಬಂದು ನಮ್ಮೂರು ಹುಡುಗರೇ ಸುನೀಲ್ ಸರ್ ಭೇಟಿ ಮಾಡಂತ ನಮ್ಮ ಅಪ್ಪ ಅಮ್ಮ ಅತ್ತೆ ಹೇಳ್ದ ಕುತ್ಕೊಂಡು ಹೋಗಿ ಮಾತಾಡಕ್ಕೆ ಅವ್ರಿಗೂ ಅನುಭವ ಸರ್. ನನಗಿಂತ ಅನುಭವ ತುಂಬಾ ಐತೆ ಅವ್ರಿಗೆ ಟೋಲಲ್ಲಿ. ಸರ್, ಇಲ್ಲಿ ಎಲ್ಲ ಟೋಲ್ ಕೆಲಸ ನಮ್ಮೆಲ್ಲ ಅಣ್ತಂತಿದೆ ಸರ್.
ಆಫೀಸ್ ರೂಮಲ್ಲೇ ಇದಾಗಿರೋದು. ಆ
ಲಾಸ್ಟ್ ಇಯರ್ ಆಗಿ ಕೇಸ್ ಆಗಿದೆ.
ವಿಡಿಯೋ ವೈರಲ್ ಆಗೈತೆ ಅಂದ್ರೆ ನಿಮ್ ಸ್ಟಾಫಿಂದನೇ ವೈರಲ್ ಆಗೈತಲ್ವಾ? ಪಾಪ ಸ್ಟಾಫ್ಗಳಿಗೆ ಎಷ್ಟು ಇದು ಕೊಟ್ಟವ್ರು, ಕಿರುಕುಳ ಕೊಟ್ಟವ್ರು ಲೆಕ್ಕ ಹಾಕಿ ಅಲ್ವಾ?
ಈಗ ನಮ್ಮ ಬ್ರದರ್ ಫೋನ್ ಮಾಡಿ ಹೋಗ್ಲೇಬೇಕು ತಮ್ಮ ರೆಡಿಯಾಗು ಅಂತಂದ. ನಾವೆಲ್ಲ ರೆಡಿಯಾಗಿ ಏನ್ ಕೇಳಿ ನಮ್ಮೂರವ್ರಿಗೆ ನಮ್ಗೆ ಬಿಡ್ತಾರ ಅಂತ ನಾವು ಬದುಕಿದ್ ಏನ್ ಪ್ರಯತ್ನ?
ಇವತ್ತು ನಮ್ಮ ಕದಬಳ್ಳಿ ಟೋಲ್ L&T Kadaballi ಟೋಲ್ಗೆ ನಾವು ಒಂದು ಮುತ್ತಿಗೆ ಪ್ರತಿಭಟನೆನ ಮುತ್ತಿಗೆ ಹಾಕೋಣ ಅಂತ ನಮ್ಮ ಸಂಘಟನೆ ಕಾರ್ಯಕರ್ತರೆಲ್ಲ ಮಾತಾಡ್ಕೊಂಡು ಮತ್ತು ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಕಿರಣ್ ಅವರು ಮಾತಾಡ್ಕೊಂಡು ಎಲ್ಲ ಇವತ್ತೊಂದು ಹೋರಾಟ ಹಮ್ಮಿಕೊಂಡಿದ್ದು. ಅದರ ಉದ್ದೇಶ ಏನಪ್ಪ ಅಂತ ಅಂದರೆ ಇಲ್ಲಿ ಮ್ಯಾನೇಜರ್ ಆಗಿರ್ತಕ್ಕಂಥ ಫ್ರಾನ್ಸಿಸ್ಸು ಮತ್ತು ಶಿಫ್ಟ್ ಇನ್ಚಾರ್ಜ್ ಆಗಿರ್ತಕ್ಕಂಥ ಸೋಮಶೇಖರ್ ಅವರು ಇಲ್ಲಿ ಲೋಕಲ್ ವರ್ಕರ್ಸ್ಗಳಿಗೆ ಮಾನಸಿಕವಾಗಿ ಕಿರುಕುಳ ಕೊಡೋದು, ಆಮೇಲೆ ಸೆಕ್ಯೂರಿಟಿಗಳನ್ನ ಮನೆಗೆ ಹೋಗ್ಬಿಟ್ಟು ತಿಂಡಿ ಇಸ್ಕೊಂಬ ಅನ್ನೋದು, ಇವ್ರನ್ನ ಡ್ರಾಪ್ ಹಾಕ್ಸೋದು, ಆಮೇಲೆ ಅವ್ರ ವೈಯಕ್ತಿಕ ದುಡ್ಡಲ್ಲಿ ಕಸ್ಟಮರ್ಗಳಿಗೆ ಫಾಸ್ಟ್ಯಾಗ್ ಕಟ್ಟಾಗಿದ್ದ ದುಡ್ಡನ್ನ ಸೆಕ್ಯೂರಿಟಿಗಳ ಕೈಲಿ ಕೊಡ್ಸೋದು. ಕಂಪ್ನಿ ದುಡ್ಡೇನು ಹಾಳು ಬಿದ್ದೋಗಿದೆಯಾ? ನಾವು ಕೇಳೋದಿಷ್ಟೇ, ನಮ್ಮ PH ಆಗಿರ್ತಕ್ಕಂಥ ಸುನೀಲ್ ಅವ್ರಿಗೆ ನಾವು ಒಂದು ಮನವಿ ಪತ್ರ ಕೊಡೋಣ ಅಂತ ಬಂದು, ದಯವಿಟ್ಟು ಇವರು ಸುನೀಲ್ ಅವರು ನಮ್ಮ ಮಾತಿಗೆ ಸ್ಪಂದಿಸಿ ಅವ್ರ ಮೇಲೆ ನಮ್ಮ ಕಂಪ್ನಿ ಮುಖಾಂತರ ಏನು ಕ್ರಮ ಜರುಗಿಸ್ಬೇಕು ಅಂತ ನಾನು ಈ ತಿಂಗಳೊಳಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಮೇಲೆ ಭರವಸೆ ಇಟ್ಟು ಈ ಪ್ರತಿಭಟನೆನ ಕೈ ಬಿಟ್ಟು ಮನವಿ ಪತ್ರ ಸಲ್ಲಿಸ್ಬಿಟ್ಟು ನಾವು ಹಿಂತಿರುಗ್ತಾ ಇದ್ದೀವಿ. ದಯವಿಟ್ಟು ಇದು ಏನಾದ್ರೂ ಇದೇ ಥರ ಮುಂದುವರೆದ್ರೆ ಇದೇನು ಹಿಟ್ಲರ್ ರಾಜ್ಯ ಮಾಡ್ಕೊಂಡಿದ್ದಾನೆ ಇವನು ಸೋಮಶೇಖರನ್ ನಾನು. ದಯವಿಟ್ಟು ಇವನ್ನ ಕೂಡಲೇ ವಜಾಗೊಳಿಸಿ, ಇಲ್ಲಾಂದರೆ ಬೇರೆ ಕಡೆ ವರ್ಗಾವಣೆ ಮಾಡಿ ಇವನಿಗೆ ತಕ್ಕ ಶಾಸ್ತಿ ಆಗಬೇಕು. ಇಲ್ಲಿ ಎಲ್ಲ ಬರೋದೇ ಪಾಪ ಹಳ್ಳಿಗಾಡಿಂದ, ಹಳ್ಳಿ ಹಳ್ಳಿ ಹುಡುಗರೆ ಎಲ್ಲ ಬರೋದು. ಅವ್ರು ಯಾರೋ ಒಂದು ಹುಡುಗ ಪಾಪ ಕೈ ಮುರಿದೋಗಿದೆಯಂತೆ, ಅವ್ನ ಮನೆ ಹತ್ರ ಹೋಗಿ ರಿಸೈನ್ ಲೆಟರ್ ಇಸ್ಕೊಂಬಂದವ್ರು ಇವರು. ಲೆಕ್ಕ ಹಾಕೊಳ್ಳಿ ಇನ್ನು ಯಾವ ಮಟ್ಟಕ್ಕೆ ಇವರು ಟಾರ್ಚರ್ ಕೊಡ್ತಾರೆ ಅಂತ. ಆಮೇಲೆ ಸೆಕ್ಯೂರಿಟಿಗಳನ್ನ ಕಂಟ್ರೋಲ್ ರೂಮಿಗೆ ಕರೆಸ್ಬಿಟ್ಟು ಬಸ್ಗೆ ಓಡಿಸೋದು, ಈ ಥರ ಎಲ್ಲ ಮಾಡಿಸೋದು ಏಂತಕ್ಕೆ ಮಾಡಬೇಕು? ಇವರು ಸೆಕ್ಯೂರಿಟಿಗಳನ್ನ ತಗೋಬೇಕಾದ್ರೆ ಮುಂಚೆನೇ ನೋಡಿ ಕರೆಕ್ಟಾಗಿರೋರ್ನ ಆಯ್ಕೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಇವನ್ ಬೇಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ ಇನ್ಸೆಂಟಿವ್ ಕೊಡ್ತಾರೆ, ಇವ್ರ ಪರ್ಫಾರ್ಮೆನ್ಸ್ ತೋರ್ಸೋಕ್ಕೋಸ್ಕರ ಅವ್ರನ್ನೆಲ್ಲ ಬಲಿಪಶು ಮಾಡ್ಕೊಂಡು ಇವರು ಈ ಥರ ಎಲ್ಲ ಮಾನಸಿಕವಾಗಿ ಕಿರುಕುಳ ಕೊಟ್ಕೊಂಡು ಕಾರ್ಮಿಕರಿಗೆ ಇವನು ಭಾಳ ಎಲ್ಲ ನಮ್ಮ ಪೊಲೀಸ್ ಇಲಾಖೆಯವ್ರು ಬಂದರು ರೆಸ್ಪಾನ್ಸ್ ಮಾಡಲ್ವಂತೆ. ಏನಾರು ಆದರೆ ಮೊದಲು ಓಡೋಗೋದೇ ಸ್ಟೇಷನ್ಗೆ. ಇದನ್ನು ದಯವಿಟ್ಟು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಮತ್ತು ರೈತ ಸಂಘದಿಂದ ಇದನ್ನು ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಯ್ತದೆ. ದಯವಿಟ್ಟು ಇವರಿಬ್ಬರನ್ನು ವಜಾಗೊಳಿಸ್ತೀರೋ ಇಲ್ಲ ವರ್ಗಾವಣೆ ಮಾಡ್ತೀರೋ ನಮಗೆ 1ನೇ ತಾರೀಕೊಳಗೆ ನೀವು ಉತ್ತರ ನೀಡಬೇಕು ಅಂತ ಪ್ರಾಜೆಕ್ಟ್ ಹೆಡ್ ಆದಂಥ ಸುನೀಲ್ ಅವ್ರಿಗೆ ಮನವಿ ಪತ್ರ ಕೊಟ್ಟು ನಾವು ಹಿಂತಿರುಗ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.